ಇವಾಗ ನೀವು ಕೇವಲ ಸರ್ಕಾರ ಮಾತ್ರ ಅಲ್ಲ, ಬಿಜೆಪಿ ನಾಯಕರು ಕೊಡಿ, ಬಿಜೆಪಿರಲ್ಲಿ ಇದ್ರಲ್ಲ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಮದ್ದೂರ್ನಲ್ಲಿ ಆದಂತ ಘಟನೆಗೆ ಎಲ್ಲ ಹೋಗ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೋಗ್ಕೊಂಡು ಮೆರವಣಿಗೆ ಎಲ್ಲ ಮಾಡಿದ್ರಲ್ಲ, ನೀವ್ ಇವಾಗ ನಿಮ್ ಕೈಯಿಂದ ಕೊಡೋದ್ ಬೇಡ, ಫಂಡ್ ಕೊಡೋದ್ ಬೇಡ, ಸೇಮ್ ಟು ಸೇಮ್ ಅದೇ ತರ ಮೆರವಣಿಗೆ ಮಾಡಿಬಿಟ್ಟು ಫಂಡ್ ಇಟ್ಕೊಂಡು ಹೋಗಿ ನೀವು ಹಾಕಿ, ಇದಕ್ಕೆ ಯಾರು ಇದ್ರೆ ಹೆಲ್ಪ್ ಮಾಡಿ ಅಂತ ಹೇಳಿ ಎಲ್ಲರೂ ಬಂದು ಹಾಕ್ತಾರೆ, ದೇಣಿಗೆ ಹಾಕ್ತಾರೆ. ಪಾಪ ಅವ್ರು 9 ಜನರಿಗಾರು ಕೊಡಿ, ನಿಮ್ ಯೋಗ್ಯತೆಗೆ ಪಕ್ಷದಿಂದ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಇದು ಸಾವು ಸಾವೇ, ಇದು ಸಾವು ಸಾವೇ, ಆ ಸಾವಿಗೆ ನ್ಯಾಯ ಕೊಡ್ಲಿ. ಕೇವಲ ಅದೇ ಈಗ ಟ್ರಕ್ ಡ್ರೈವರ್ ಏನಾದ್ರೂ ಮುಸ್ಲಿಂ ಆಗಿದ್ದಿದ್ರೆ, ಟ್ರಕ್ ಡ್ರೈವರು ಏನಾದ್ರೂ ಮುಸ್ಲಿಂ ಆಗಿದ್ದಿದ್ರೆ ಈ ಹೋರಾಟದ ರೀತಿನೇ ಬೇರೆ ಆಗ್ತಿತ್ತು.
ಓ, ಬೇರೆ ತರ ಇರ್ತಿತ್ತು ಖಂಡಿತ.
ಎಲ್ಲ ರಾಜಕೀಯ ನಾಯಕರು ಬರ್ತಾ ಇದ್ರು, ಇದರಲ್ಲಿ ಎಲ್ಲರೂ ಬರ್ತಾ ಇದ್ರು.
ಹ್ಮ್ ಹ್ಮ್.
ಆ ಕಾರಣದಿಂದ ಸತ್ತವರಿಗೆ 5 ಲಕ್ಷ ಪರಿಹಾರ ಅಲ್ಲ, ಇನ್ನು ಜಾಸ್ತಿ ಪರಿಹಾರ ಕೊಡಿ. ವಿರೋಧ ಪಕ್ಷದವರು ಕೊಡಿ, ನಿಮ್ ಪಕ್ಷದ ಫಂಡ್ ಹಂಗೆಲ್ಲ ಜಾಸ್ತಿ ಇದೆ ರೀ, ಕಳೆದ ಬಾರಿ ಎಲ್ಲ ಸುಮಾರೆಲ್ಲ ಸಿಕ್ಕಿದೆ ನಿಮಗೆ, ಕೊಟ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ನೀವೇ ಒಂದು ದೊಡ್ಡ ಮೆರವಣಿಗೆ ಮಾಡಿ ಎಲ್ಲರೂ ದೇಣಿಗೆ ಹಾಕ್ಬಿಡಿ ಅಂತ ಹೇಳ್ಬಿಡಿ, ಹಾಕ್ತಾರೆ ಪಾಪ. 9 ಜನರಿಗೆ ಹೆಲ್ಪರು ಆಗುತ್ತೆ ಅವ್ರ ಕುಟುಂಬಸ್ಥರಿಗೆ.